Hi students, E M R S teaching post ಕರೆದಿದ್ದಾರೆ. ಸೊ ಒಳ್ಳೆ ಪೋಸ್ಟು, ನಿಮ್ಗೆ around seven thousand two hundred sixty seven post ಕರೆದಿದ್ದಾರೆ. ಪ್ರತಿಯೊಂದು ನೀಟಾಗಿ ಡಿಸ್ಕಷನ್ ಮಾಡಿದ್ರೆ ಪಿ ಯು ಸಿ ಮೇಲೆ ಎಷ್ಟು ಪೋಸ್ಟ್ ಇದಾವೆ, ಡಿಗ್ರಿ ಮೇಲೆ ಎಷ್ಟು ಪೋಸ್ಟ್ ಇದಾವೆ, ಬಿ ಎಡ್ ಮೇಲೆ ಎಷ್ಟು ಪೋಸ್ಟ್ ಇದಾವೆ ಮತ್ತು ಪಿ ಡಿ ಮಾಸ್ಟರ್ ಎಷ್ಟು ಪೋಸ್ಟ್ ಇದಾವೆ, ಪ್ರತಿಯೊಂದು ಅದು ಕ್ವಾಲಿಫಿಕೇಶನ್ ಏನೇನು ಬೇಕು, ಎಕ್ಸ್ಪೀರಿಯನ್ಸ್ ಕೇಳಿದಾರೆ. ಪ್ರತಿಯೊಂದು ನೀಟಾಗಿ ಡಿಸ್ಕಸ್ ಡಿಸ್ಕಷನ್ ಮಾಡಿದ್ದೀನಿ. ಡಿಸ್ಕಷನ್ ಮಾಡಿ ಅದನ್ನ ಒಂದು ಲಿಂಕ್ ಮಾಡಿ ಡಿಸ್ಕ್ರಿಪ್ಷನ್ ಹಾಕಿದ್ದೀನಿ. ಯಾರಿಗೆ ನೀಡ್ ಇರುತ್ತಲ್ಲ ಅವ್ರು ಹೋಗಿ ಶೇರ್ ಮಾಡಿ. ಯಾಕಂದ್ರೆ ಟೀಚಿಂಗ್ ಪೋಸ್ಟು ತುಂಬಾ ದಿನ ಆಯ್ತು ಕರೆದಿರಲಿಲ್ಲ. ಬಿ ಎಡ್ ಆದ್ರಂತೂ ಒಳ್ಳೆ ಅವಕಾಶ ಅಂತ ಹೇಳ್ಬೋದು. ಸೊ ಆದ್ರಿಂದ ಯಾರು ನಿಮ್ಮ ಮನೇಲಿ ಯಾರು ನಿಮ್ಮ ಬ್ರದರ್ ಬಿ ಎಡ್ ಮಾಡ್ತಾರೆ, ನಿಮ್ಮ ಸಿಸ್ಟರ್ ಬಿ ಎಡ್ ಮಾಡ್ತಾರೆ, ಅವ್ರಿಗೆ ಆದಷ್ಟು ಶೇರ್ ಮಾಡಿ ವಿಡಿಯೋನ ಆದಷ್ಟು ಬೇಗ. ಯಾಕಂದ್ರೆ ಟೈಮ್ ಇಲ್ಲ, ಅಪ್ಲೈ ಮಾಡಬೇಕು, ಬೇಗ ಅಪ್ಲೈ ಮಾಡ್ಕೊಂಡು ಎಕ್ಸಾಮ್ಗೆ ರೆಡಿ ಪ್ರಿಪೇರ್ ಆಗಬೇಕಲ್ವ. ಸೊ ಆದ್ರಿಂದ ಶೇರ್ ಮಾಡಿ. ಸೆವೆನ್ ಯಾವ್ದಾದಕ್ಕೆ ಏನೇನು ಫುಲ್ ಡೀಟೇಲ್ ಆಗಿ ನೋಡೋಣ. ಸೊ ಇದ್ರದ್ದು ಶಾರ್ಟ್ ವಿಡಿಯೋ ಇದು, ಇನ್ನೊಂದು long video P D F ಅವ್ರದ್ದು ಫುಲ್ ನೋಟಿಫಿಕೇಶನ್ ವಿಡಿಯೋನ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಅದು ಬೇಕಾದ್ರೆ ನೀವು ಅದ್ರ ಲಿಂಕ್ ಕೂಡ ಡಿಸ್ಕ್ರಿಪ್ಷನ್ ಕೊಟ್ಟಿದ್ದು, ಬೇಕಾದ್ರೆ ಅದನ್ನ ಬೇಕಾದ್ರೆ ಹೋಗಿ ನೋಡಿ. ಇದು ಜಸ್ಟ್ ಶಾರ್ಟ್ ವಿಡಿಯೋ, ನಾನು ಜಸ್ಟ್ ಪಿ ಡಿ ಎಫ್ ಮಾಡಿದ್ದೊಂದು. ಸೊ ಅದನ್ನ ಎಕ್ಸ್ಪ್ಲೇನ್ ಮಾಡ್ತೀನಿ ಅಷ್ಟೇ. ಏನೇನು ಅಂದರೆ ಸುಮ್ಮನೆ ಅದೆಲ್ಲ ನೋಟಿಫಿಕೇಶನ್ ತುಂಬ ದೊಡ್ಡದಾಗುತ್ತೆ, ಅದ್ರ ಸಲುವಾಗಿ ಅದನ್ನ ಶಾರ್ಟ್ ಆಗಿ ಮಾಡಿ ನಿಮ್ಗೆ ಏನು ಇಂಪಾರ್ಟೆಂಟ್ ಇಲ್ಲ ಅದನ್ನ ಮಾತ್ರ ಇದರಲ್ಲಿ ಹಾಕಿದ್ದೀನಿ. ನೀವು ಅದು ಅದು ಬೇಕಾದ್ರೆ ಫುಲ್ ವಿಡಿಯೋ ಡಿಸ್ಕ್ರಿಪ್ಷನ್ ಲಿಂಕಲ್ಲಿದೆ, ಹೋಗ್ಬೇಕಾದ್ರೆ ಒಂದ್ಸಲ ವಾಚ್ ಮಾಡಿ. ನೋಟಿಫಿಕೇಶನ್ ಫುಲ್ ಡೀಟೇಲ್ಸ್ ಆಗಿ ಎಕ್ಸ್ಪ್ಲೇನ್ ಮಾಡಿದ್ದೀನಿ, ಹೌದಾ? ಸೊ ಇವಾಗ ನೋಡೋಣ ಬನ್ನಿ ಇದು. ಸೊ ಟೋಟಲ್ ಪೋಸ್ಟ್ ಬಂದ್ಬಿಟ್ಟು seven thousand two hundred sixty seven E M R S, ಹೌದಾ? ಘೋಷಿಸಿದ ಬೋಧಕ ಮತ್ತು ಬೋಧಕೇತರ ಹುದ್ದೆಗಳು, ಒಟ್ಟು ಖಾಲಿ ಹುದ್ದೆಗಳ ಸಂಖ್ಯೆ ಟೋಟಲ್ ಎಷ್ಟಪ್ಪ? Seven thousand two hundred sixty seven post. ಬೋಧಕೇತರ ಮತ್ತು ಬೋಧಕ, Teaching ಅಂಡ್ ನಾನ್ ಟೀಚಿಂಗ್ ಎರಡು ಕರೆದಿದ್ದಾರೆ. So E M R S ಅಂದ್ರೆ ಏನು, ಹೌದಾ? ಏಕಲವ್ಯ ಮಾದರಿ ವಸತಿ ಶಾಲೆ ಅಂತ ಅರ್ಥ, ಹೌದಾ? ಸೊ ಇದು ದೂರದ ಬುಡಕಟ್ಟು ಪ್ರದೇಶಗಳಲ್ಲಿರುವ ವಿದ್ಯಾರ್ಥಿಗಳಿಗೆ ಗುಣಮಟ್ಟದ ಶಿಕ್ಷಣ ನೀಡಲು ಸ್ಟಾರ್ಟ್ ಮಾಡಿದಂಥ ಸಂಸ್ಥೆ, ಹೌದಾ? So central government, not state government. So ಇಲ್ಲಿ ಟೋಟಲ್ ನೋಡಿ, ಟೋಟಲ್ ಯಾವ ಸಂಸ್ಥೆ ನಡೆಸ್ತಾರೆ ಎಕ್ಸಾಮ್ ಅಂದ್ರೆ N E S T S ಅಂತೇಳಿ ಒಂದು ಸಂಸ್ಥೆ ಇದನ್ನ ನಡೆಸ್ತದೆ. ಟೋಟಲ್ ಹುದ್ದೆಗಳು ಬಂದ್ಬಿಟ್ಟು seven thousand two hundred sixty seven and ಬೋಧಕ ಮತ್ತು ಬೋಧಕೇತರ ಹುದ್ದೆಗಳು ಭಾರತದಾದ್ಯಂತ ಆಲ್ ಇಂಡಿಯಾ ಯಾರು ಬೇಕಾದ್ರೂ ಅಪ್ಲೈ ಮಾಡ್ಬೋದು. ನಿಮ್ಗೆ ಎಲ್ಲಿ ಸಿಗುತ್ತೆ ಅಲ್ಲಿ ವರ್ಕ್ ಮಾಡೋಕೆ ರೆಡಿ ಇರಬೇಕು. ಅಪ್ಲೈ ಮಾಡು ಆನ್ಲೈನ್ ಇರುತ್ತೆ. ಸೊ ಟೋಟಲ್ ಎಷ್ಟೆಷ್ಟು ಪೋಸ್ಟ್ ಎಲ್ಲೆಲ್ಲಿ ಖಾಲಿ ಇದಾವೆ ಅಂತೇಳಿ, ಯಾವ ಎಷ್ಟು ಪೋಸ್ಟ್ ಖಾಲಿ ಇದಾವೆ ಅಂತೇಳಿ. ಪ್ರಾಂಶುಪಾಲ ಪೋಸ್ಟ್ಗೆ ಟೂ ಟ್ವೆಂಟಿ ಫೈವ್ ಪೋಸ್ಟ್ ಖಾಲಿ ಇದಾವೆ. ಪಿ ಜಿ ಟಿ ಎಸ್ ಪೋಸ್ಟ್ಗೆ one thousand four hundred sixty post ಖಾಲಿ ಇದಾವೆ. ಟಿ ಜಿ ಟಿ ಎಸ್ ಪೋಸ್ಟ್ಗೆ three thousand nine sixty seven post sixty two post ಖಾಲಿ ಇದಾವೆ. ಹಾಸ್ಟೆಲ್ ವಾರ್ಡನ್ಗೆ ಸಿಕ್ಸ್ ತರ್ಟಿ ಫೈವ್ ಪೋಸ್ಟ್ ಖಾಲಿ ಇದಾವೆ. ಇತರ ಬೋಧಕೇತರ ಬೋಧಕೇತರ ಪೋಸ್ಟ್ಗೆ six nine eighty five post ಖಾಲಿ ಇದಾವೆ, ಹೌದಾ? ಸೊ ಇಷ್ಟು ಪೋಸ್ಟ್ ಡೀಟೇಲ್. ಅದ್ರಲ್ಲಿ ಮತ್ತೆ ಡಿವೈಡ್ ಮಾಡಿದ್ರೆ ಅದನ್ನ ನೋಡೋಣ ನೆಕ್ಸ್ಟ್.
ಇಲ್ಲಿ ನೋಡಿ, ಭೌತಶಾಸ್ತ್ರ ಅದರಲ್ಲಿ ನಿಮಗೆ ಒನ್ ನೈಂಟಿ ಏಟ್ ಪೋಸ್ಟು, ರಸಾಯನಶಾಸ್ತ್ರಕ್ಕೆ ಒನ್ ಸಿಕ್ಸ್ಟಿ ನೈನ್ ಪೋಸ್ಟು, ಅರ್ಥಶಾಸ್ತ್ರಕ್ಕೆ one fifty five post, computer science ಒಳ್ಳೆ ಚಾನ್ಸು ಇಲ್ಲೂ ಇದಾವೆ ಮತ್ತು ಆ ಕಡೆ ಇದಾವೆ. ಸೊ ಅವರಿಗೆ ಒನ್ ಫಿಫ್ಟಿ ಫೋರ್ ಪೋಸ್ಟು, ಇತಿಹಾಸಕ್ಕೆ ಒನ್ ಫೋರ್ಟಿ, ಗಣಿತಕ್ಕೆ ಒನ್ ತರ್ಟಿ ಫೋರ್ ಪೋಸ್ಟು. ಮತ್ತು ಇಲ್ಲಿ ನೋಡಿ, ಅಗೇನ್ ಮತ್ತೆ ಕಂಪ್ಯೂಟರ್ ಸೈನ್ಸ್ಗೆ ಫೈವ್ ಫಿಫ್ಟಿ ಪೋಸ್ಟು, ಹಿಂದಿಗೆ ಫೋರ್ ಟ್ವೆಂಟಿ ಫೋರ್ ಪೋಸ್ಟು, ವಿಜ್ಞಾನಕ್ಕೆ ಫೋರ್ not eight ನಾನ್ನೂರ ಎಂಟು ಪೋಸ್ಟು, ಇಂಗ್ಲೀಷ್ಗೆ ಮುನ್ನೂರ ತೊಂಬತ್ತೈದು ಪೋಸ್ಟ್ ಖಾಲಿದಾವೆ, ಸಮಾಜ ವಿಜ್ಞಾನಕ್ಕೆ ಮುನ್ನೂರ ತೊಂಬತ್ತೆರಡು ಪೋಸ್ಟ್ ಖಾಲಿದಾವೆ, ಗಣಿತಕ್ಕೆ ಮುನ್ನೂರ ಎಂಬತ್ತೊಂದು ಪೋಸ್ಟ್ ಖಾಲಿದಾವೆ. ಸೊ ಪ್ರಾಂಶುಪಾಲರಿಗೆ ಸ್ನಾತಕೋತ್ತರ ಪದವಿ ಆಗಿರಬೇಕು, B Ed with B Ed, P G with B Ed ಆಗಿರಬೇಕು ಪ್ರಾಂಶುಪಾಲ ಪೋಸ್ಟ್ಗೆ. ಪಿ ಜಿ ಟಿಗೆ ಸ್ನಾತಕೋತ್ತರ ಪದವಿ ಪ್ಲಸ್ ಬಿ ಎಡ್, ಹೌದಾ? ಪಿ ಜಿ ಟಿಗೆ ಸ್ನಾತಕೋತ್ತರ ಪದವಿ ಪ್ಲಸ್ ಬಿ ಎಡ್ ಎರಡು ಆಗಿರಬೇಕು. ಇಲ್ಲಿ ಟಿ ಜಿ ಟಿಗೆ ಪದವಿ plus B Ed plus C T E T C T E T compulsory clear ಆಗಿರಬೇಕು. ಅದನ್ನ ಮಾತ್ರ ಅಪ್ಲೈ ಮಾಡಕ್ ಬರುತ್ತೆ, ಇಲ್ಲಾಂದ್ರೆ ಅಪ್ಲೈ ಮಾಡಕ್ ಬರಲ್ಲ. ಹಾಸ್ಟೆಲ್ ವಾರ್ಡನ್ಗೆ ಪದವಿ ಆಗಿದ್ರೆ ಆಯ್ತು, ಡಿಗ್ರಿ ಆಗಿದ್ರೆ ಬೇಕಾದ್ರೆ ಅಪ್ಲೈ ಮಾಡ್ಕೋಬೋದು ಹಾಸ್ಟೆಲ್ ವಾರ್ಡನ್ಗೆ. ಸೊ ಪ್ರಾಂಶುಪಾಲರಿಗೆ ಏಜ್ ಏಜ್ ಲಿಮಿಟ್ ಏನೇನಿದೆಪ್ಪ ಅಂದ್ರೆ, ಪ್ರಾಂಶುಪಾಲರಿಗೆ ಐವತ್ತು ವರ್ಷ ಇರುತ್ತೆ, ಪಿ ಜಿ ಟಿಗೆ ನಲವತ್ತು ವರ್ಷ ಇರುತ್ತೆ, ಟಿ ಜಿ ಟಿಗೆ ಮೂವತ್ತೈದು ವರ್ಷ ಇರುತ್ತೆ, ಹಾಸ್ಟೆಲ್ ವಾರ್ಡನ್ಗೆ ಮೂವತ್ತೈದು ವರ್ಷ ಇರುತ್ತೆ, ಅಕೌಂಟೆಂಟ್ಗೆ ಮೂವತ್ತು ವರ್ಷ ಇರುತ್ತೆ. ಮತ್ತು ಅದರಲ್ಲಿ ನೀವು ಇನ್ ಡಿಪಾರ್ಟ್ಮೆಂಟ್ ಎಕ್ಸಾಮ್ ಬರೀತಾರೆ ಐವತ್ತೈದು ಐವತ್ತೈದು ವರ್ಷ ಏನಿದೆ, ನಾ ಫುಲ್ ಡೀಟೇಲ್ ಆಗಿ ಅದನ್ನ ಲಾಂಗ್ ವಿಡಿಯೋದಲ್ಲಿ ಡಿಸ್ಕ್ರಿಪ್ಷನ್ ಲಾಂಗ್ ವಿಡಿಯೋದಲ್ಲಿ ಡಿಸ್ಕಸ್ ಮಾಡಿದ್ದೀನಿ. ಮತ್ತು ಬೇಕಾದ್ರೆ ಅದು ಬೇಕಾದ್ರೆ ನೀವು ಕೆಳಗೆ ಡಿಸ್ಕ್ರಿಪ್ಷನ್ ಇರುತ್ತೆ, ಹೋಗ್ಬೇಕಾದ್ರೆ ವಾಚ್ ಮಾಡಿ. ಅವ್ರ ಪಿ ಡಿ ಎಫ್ ಅನ್ನು ಓಪನ್ ಮಾಡಿ ಫುಲ್ ಡೀಟೇಲ್ ಆಗಿ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಸೊ ಅರ್ಜಿ ಸಲ್ಲಿಸುವ ಸ್ವೀಕರಿಸುವ ಆರಂಭ ಮತ್ತು ಕೊನೆಯ ದಿನಾಂಕ ಯಾವಾಗಪ್ಪ ಅಂದ್ರೆ, ಆಲ್ರೆಡಿ ನೈನ್ಟೀನ್ತ್ಗೆ ಸೆಪ್ಟೆಂಬರ್ಗೆ ಸ್ಟಾರ್ಟ್ ಆಗಿದೆ. ಆದ್ರೆ ಸರ್ವರ್ ಒಂದು ಸ್ವಲ್ಪ ಬಿಸಿ ಇದೆ, ಇವಾಗ ಅಪ್ಲೈ ಮಾಡೋಕ್ಕಾಗಲ್ಲ. ಒಂದು ಟೂ ತ್ರೀ ಡೇಸ್ ಬಿಟ್ಟು ಟ್ರೈ ಮಾಡಿ. ಲಾಸ್ಟ್ ಡೇಟ್ ಬಂದ್ಬಿಟ್ಟು ನಿಮಗೆ ಅಕ್ಟೋಬರ್ ಟ್ವೆಂಟಿ ತರ್ಡ್ ಅವತ್ತು ನೈಟ್ ಲೆವೆನ್ ಫಿಫ್ಟಿ ಮಟನೂ ಟೈಮ್ ಇರುತ್ತೆ. ಸೊ ಆದಷ್ಟು ಬೇಗ ಅಪ್ಲೈ ಮಾಡಿ. ಲಾಸ್ಟ್ ಡೇ ಮಾತ್ರ ಸರ್ವರ್ ಬಿಸಿ, ಈಗ ಸ್ಟಾರ್ಟಿಂಗಲ್ಲೂ ಬಿಸಿ ಇರುತ್ತೆ, ಲಾಸ್ಟಿಗೂ ಬಿಸಿ ಇರುತ್ತೆ, ಮಿಡ್ಲಲ್ಲಿ ಸ್ವಲ್ಪ ಫ್ರೀ ಆಗಿರುತ್ತೆ. ಇವಾಗ ಬೇಕಾದ್ರೆ ನೀವು ಇನ್ನೊಂದು ಟೂ ಡೇಸ್ ಬಿಟ್ಟು ಅಪ್ಲೈ ಮಾಡ್ಕೋಬೋದು. ಸೊ ಫೀಸ್ ಬಂದ್ಬಿಟ್ಟು ಪರೀಕ್ಷಾ ಶುಲ್ಕ ಏನೇನಿದೆಪ್ಪ ಅಂದ್ರೆ, ಮಹಿಳೆ ಮತ್ತು ಎಸ್ ಸಿ ಮತ್ತು S T and P W B ಡಿಗೆ, ಹೌದಾ, five hundred five hundred five hundred ಪ್ರಾಂಶುಪಾಲ್ಗೆ five hundred ಇರುತ್ತೆ. ಪಿ ಜಿ ಟಿ ಮತ್ತು ಟಿ ಜಿ ಟಿ ಪೋಸ್ಟ್ಗೆ ಫೈವ್ ಹಂಡ್ರೆಡ್ ಇರುತ್ತೆ. ಬೋಧಕೇತರ ಅಥವಾ ನಾನ್ ನಾನ್ ಟೀಚಿಂಗ್ ಪೋಸ್ಟ್ಗೆ ಫೈವ್ ಹಂಡ್ರೆಡ್ ಇರುತ್ತೆ. ಯಾರಿಗೆ? ಮಹಿಳೆ, S C, S T, P W B D ಪೋಸ್ಟ್ಗೆ, ಹೌದಾ. ಇತರೆ ಅಭ್ಯರ್ಥಿಗಳಿಗೆ ಅಂದರೆ ಆಲ್ ಇನ್ಯಾರು ಬರ್ತಲ್ಲ ಉಳಿದವರೆಲ್ಲ ಪ್ರಾಂಶುಪಾಲ್ ಪೋಸ್ಟ್ಗೆ two thousand five hundred, P G T ಮತ್ತು ಟಿ ಜಿ ಟಿಗೆ ಟೂ ಟೂ ತೌಸಂಡ್ ರುಪೀಸು, ಬೋಧಕೇತರಿಗೆ ತೌಸಂಡ್ ಫೈವ್ ಹಂಡ್ರೆಡ್, ಹೌದಾ.
ಸೊ ನೆಕ್ಸ್ಟು ಪರೀಕ್ಷಾ ಪ್ರಕ್ರಿಯೆ ವಿವರ, ಯಾವ ಥರ ಎಕ್ಸಾಮ್ ನಡೆಯುತ್ತಪ್ಪ ಅಂತೇಳಿ ಅವ್ರ ಸೆಲೆಕ್ಷನ್ ಪ್ರೊಸೆಸ್ಸು. ಫಸ್ಟ್ ಒಂದು ಎಂಟ್ರೆನ್ಸ್ ಎಕ್ಸಾಮ್ ಇರುತ್ತೆ, ಅದರಲ್ಲಿ ನೀವು ಕ್ಲಿಯರ್ ಆದರೆ ಮಾತ್ರ ಸೆಕೆಂಡಲ್ಲಿ ಎಂಟ್ರಿ ಬರಿಬೋದು, ಎಂಟ್ರಿ ಎಕ್ಸಾಮ್ ಎಂಟ್ರಿ ಆಗ್ತೀರಾ. ಸೊ ಅದು ನಿಮ್ದು ವಿಷಯ ಜ್ಞಾನ ಪರೀಕ್ಷೆ, ಅಂದ್ರೆ ರಿಲೇಟೆಡ್ ಸಬ್ಜೆಕ್ಟ್. ನೀವು ಯಾವ್ದು ಮ್ಯಾಥ್ಸ್ ಇದ್ರೆ ಮ್ಯಾಥ್ಸು, ಇಂಗ್ಲೀಷ್ ಇದ್ರೆ ಇಂಗ್ಲೀಷು, ಫಿಸಿಕ್ಸ್ ಇದ್ರೆ ಫಿಸಿಕ್ಸು, ಅದ್ರ ತಕ್ಕಂಗೆ ಅದ್ರ ಟೆಸ್ಟ್ ಇರುತ್ತೆ. ಲಾಸ್ಟಿಗೆ ವೈಯಕ್ತಿಕ ಸಂದರ್ಶನ ಅಂದ್ರೆ ಇಂಟರ್ವ್ಯೂ ಇರುತ್ತೆ. ಸೊ ಮೂರು ಕ್ಲಿಯರ್ ಆದರೆ ನೀವು ಎಕ್ಸಾಮ್ ಕ್ಲಿಯರ್ ಮಾಡಿ ಜಾಬ್ಗೆ ಜಾಯ್ನಿಂಗ್ ಹೋಗ್ಬೋದು. ವೇತನ ವಿವರ, ಸ್ಯಾಲ್ರಿ ಬಂದ್ಬಿಟ್ರೆ ನಿಮಗೆ ಪ್ರಾಂಶುಪಾಲರ ಮಟ್ಟ ಮಟ್ಟ ಟ್ವೆಲ್ ಟ್ವೆಲ್ತ್ ಇರುತ್ತೆ, ಅಂದ್ರೆ ಟ್ವೆಲ್ತ್ ಪೇ ಇರುತ್ತೆ. ಅವ್ರಿಗೆ seventy eight seventy eight thousand eight hundred to two lakh nine nine thousand two hundred ತನಕ ಸ್ಯಾಲ್ರಿ ಇರುತ್ತೆ. ಒಳ್ಳೆ ಸ್ಯಾಲ್ರಿ ಅಂತಲೇ ಹೇಳ್ಬೋದು. ಪಿ ಜಿ ಟಿ ಅವ್ರಿಗೆ ಮಟ್ಟ ಏಟು, ಅವ್ರಿಗೆ ಸ್ಯಾಲ್ರಿ ಬಂದ್ಬಿಟ್ಟು forty seven thousand six hundred to one thousand one lakh fifty one thousand one hundred mutton ಇರುತ್ತೆ, ಒಳ್ಳೆ ಸ್ಯಾಲ್ರಿನೇ. ನೆಕ್ಸ್ಟ್ ಟಿ ಜಿ ಟಿಗೆ ಮಟ್ಟ ಏಳು, forty four thousand nine hundred to one lakh forty two thousand four hundred, ಒಳ್ಳೆ salary. So next J S A ಅವರಿಗೆ ಮಟ್ಟ two, ninety thousand nine hundred to sixty three thousand two hundred. So ಯಾರು ಅಪ್ಲೈ ಮಾಡ್ತಾರೋ ಅವ್ರಿಗೆ ಆಲ್ the best ಹೇಳ್ತಾ, ಹೌದಾ? ಸೊ ಇಷ್ಟು ಇದ್ರ ಡೀಟೇಲ್ಸು, ಶಾರ್ಟ್ ಡೀಟೇಲ್ಸ್ ಇದು, ಹೌದಾ? ಫುಲ್ ಡೀಟೇಲ್ ಬೇಕಾದ್ರೆ ನೋಟಿಫಿಕೇಶನ್ ಎಕ್ಸ್ಪ್ಲೇನ್ ಮಾಡಿದ್ದೀನಿ, ಅದು ನಿಮಗೆ ಲಾಂಗ್ ವಿಡಿಯೋದಲ್ಲಿ ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಇರುತ್ತೆ, ಹೋಗ್ಬೇಕಾದ್ರೆ ವಾಚ್ ಮಾಡಿ. ಯಾರು ಅಪ್ಲೈ ಮಾಡ್ತಾರೆ ಆಲ್ the best ಹೇಳ್ತಾ. ಯಾರು ಫಸ್ಟ್ ಟೈಮ್ ಏನಾದ್ರು ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದೇ ಒಂದು ನಮ್ಮ ನೆಕ್ಸ್ಟ್ ವಿಡಿಯೋ ಮಾಡಲಿಕ್ಕೆ ಮೋಟಿವೇಶನ್. ಇನ್ಸ್ಟಾಗ್ರಾಮ್ ಆಗಿದ್ರೆ ಫಾಲೋ ಮಾಡ್ಕೊಳ್ಳಿ. ಸೊ ಯಾಕಂದ್ರೆ ನಿಮಗೆ ಡೈಲಿ ನಾನು ಇಲ್ಲ one or two job updates ಕೊಡ್ತಾ ಇರ್ತೀನಿ. ಆ್ಯಂಡ್ ಮೆಂಟಲ್ ಎಬಿಲಿಟಿ ಬಗ್ಗೆ ಕ್ಲಾಸಸ್ ಕೂಡ ನಡೀತಾ ಇರುತ್ತೆ, ಅದು ಪ್ಲೇಲಿಸ್ಟಲ್ಲಿ ಹೋದ್ರೆ ನಿಮ್ಗೆ ಸಿಗುತ್ತೆ. ಆ್ಯಂಡ್ ನೀವು ಶಾರ್ಟ್ಸ್ ವಿಡಿಯೋದಲ್ಲಿ ಪ್ರತಿಯೊಂದು ಶಾರ್ಟ್ಕಟ್ ಮೆಥಡ್ನ ಡಿಸ್ಕಷನ್ ಮಾಡ್ತಾ ಇರ್ತೀನಿ. ಪ್ರತಿ ಡೈಲಿ ತ್ರೀ ಟು ಫೋರ್ ಶಾರ್ಟ್ಸಲ್ಲಿ ಎಕ್ಸ್ಪ್ಲನೇಷನ್ ಇರುತ್ತೆ, ಎಕ್ಸ್ಪ್ಲೇನ್ ಮಾಡುತ್ತೆ ಎಕ್ಸಾಂಪಲ್. ಹೋಗ್ಬೇಕಾದ್ರೆ ವಾಚ್ ಮಾಡಿ. ಮತ್ತು ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ WhatsApp group link, Telegram group link ಇದೆ, ಹೋಗಿ ಒಂದ್ಸಲ ಜಾಯ್ನ್ ಆಗಿ. ಎರಡರಲ್ಲಿ ಒಂದು ಜಾಯ್ನ್ ಆಗಿ, ನಿಮ್ಗೆ ಯಾವ್ದು ಕಂಫರ್ಟೇಬಲ್ ಇರುತ್ತೆ ಅದಕ್ಕೆ ಜಾಯ್ನ್ ಆಗಿ ಅಂತ ಹೇಳಿದ್ರೆ ಈ ವಿಡಿಯೋನ ಏನು ಮಾಡ್ತಾ ಇದ್ದೀನಿ.